ರುದ್ರ ಗಜವದನ ಹೇರಂಬ ಗಣಪತಿ ಭುಜಗಭೂಷಣ ವಿಘ್ನಮತ ಸಾಮಜಕೆ ಶ್ರೀ ಗುರು ಪಂಚಾನನ ಮಹೇಶ್ವರ ಪುತ್ರ ಶುಭಗಾತ್ರ ಸೃಜನ ಪಾಲಕ ವರವಿನಾಯಕ ಭಜಿಸಿ ಪೂಜಿಸಿ ನಮಿಸಿ ನುತಿಸುವೆವು ನಿಜಮತಿಯ ನಮ್ಮೆಲ್ಲರಿಗೂ ನಿಧಿತ್ತು ರಕ್ಷಿಸಿ ಮನನವರತ. ಒಡಕು ಸಿಡುಕು ಮಾಯಗೊಳಿಸಿ ಕೆಡುಕು ಬಹು ಬಹು ದೂರಗೊಳಿಸಿ ಆರು ವೈರಿಯ ದಮನಗೊಳಿಸಿ ಯಾರು ನಾನೆಂಬುದನ್ನು ತಿಳಿಸಿ ಪಂಚತತ್ವ ಈ ಜಗದಿ ಮೆರೆಸಿ ಪಂಚತತ್ವದ ಈ ಜಗದಿ ತಿಳಿಸಿ. ಹೇ ದೇವಾ, ಶಿವನ ಪಂಚಮುಖಗಳಿಂದ ಪಂಚಪೀಠಾಧೀಶ್ವರರು ಈ ಭೂಮಿಯೊಳ ಅವತರಿಸಿ ಶಿವನ ಒಂದನೆಯ ಮುಖವಾದಂತಹ ಸದ್ಯೋಜಾತ ಮುಖ ಕಮಲ ಸಂಜಾತರಾದಂತಹ ಚಿಕ್ಕಮಗಳೂರು ಜಿಲ್ಲೆಯ ಅರ್ಥಾತ್ ವೀರಭದ್ರನ ಸನ್ನಿಧಿಯಲ್ಲಿ ನೆಲೆಸಿರುವಂತಹ ರಂಭಾಪುರಿ ಪೀಠದಿಂದ ವೀರ ಸಿಂಹಾಸನವನ್ನು ಸ್ಥಾಪಿಸಿ ಹಸಿರು ಧ್ವಜದ ವರ್ಣದ ಸಂಕೇತವಾಗಿ ಹೆಣ್ಣಿನ ಎರಡು ಮುಂಗೈಯಲ್ಲಿ ರಾರಾಜಿಸುವಂತಹ ಹಸಿರು ಬಣ್ಣದ ಬಳೆಗಳು, ಹೆಣ್ಣಿನ ಬಾಳಿಗೆ ನಿಜವಾದ ಒಂದನೆಯ ಮುತ್ತು. ಪಂಚಪೀಠಗಳಲ್ಲಿ ಎರಡನೆಯದಾದಂತಹ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಉಜ್ಜಯಿನಿಯಲ್ಲಿ ಸಿದ್ಧಲಿಂಗೇಶ್ವರದಿಂದ ಮರುಳಾರಾಧ್ಯರು ಅವತರಿಸಿ ಕೆಂಪು ಧ್ವಜದ ವರ್ಣದ ಸಂಕೇತವಾಗಿ ಹೆಣ್ಣಿನ ನಟ್ಟು ನಡು ಅಣೆಯ ಮಧ್ಯದಲ್ಲಿ ರಾರಾಜಿಸುವಂತಹ ಕುಂಕುಮದ ರಾಶಿ ಹೆಣ್ಣಿನ ಬಾಳಿಗೆ ನಿಜವಾದ ಎರಡನೆಯ ಮುತ್ತು. ಹೇ ದೇವಾ, ಪಂಚಪೀಠಗಳಲ್ಲಿ ಮೂರನೆಯದಾದಂತಹ ಭೀಮಾಶಂಕರ ಲಿಂಗದಿಂದ ಗೇರುಕರ್ಣರು ಅವತರಿಸಿ ಹೆಣ್ಣಿನ ನಟ್ಟು ನಡು ಮಧ್ಯದ ಕಂಠದಲ್ಲಿ ರಾರಾಜಿಸುವಂತಹ ಕರಿಮಣೆಯ ರಾಶಿ ಹೆಣ್ಣಿನ ಬಾಳಿಗೆ ನಿಜವಾದ ಮೂರನೆಯ ಮುತ್ತು. ಪಂಚಪೀಠಗಳಲ್ಲಿ ನಾಲ್ಕನೆಯದಾಗಿ ಶ್ರೀಶೈಲದ ಮಲ್ಲಿಕಾರ್ಜುನ ಲಿಂಗದಿಂದ ಶ್ರೀಶೈಲದ ಮಲ್ಲಿಕಾರ್ಜುನದಿಂದ ಘಂಟಾರಾಧ್ಯರು ಅವತರಿಸಿ ಬಿಳಿಯ ಧ್ವಜದ ವರ್ಣದ ಸಂಕೇತವಾಗಿ ಹೆಣ್ಣಿನ ನಟ್ಟು ನಡು ಮಧ್ಯದ ಮೂಗಿನಲ್ಲಿ ರಾರಾಜಿಸುವಂತಹ ಮೂಗುತಿ ಅರ್ಥಾತ್ ಅರುಂಧತಿ ಬಿಳಿಯ ಸಂಕೇತವಾಗಿ ಹೆಣ್ಣಿನ ಎರಡು ಕಾಲುಗಳಲ್ಲಿ ಕಾಣುವಂತಹ ಗುರುಗಳೇ, ಹೆಣ್ಣಿನ ಬಾಳಿಗೆ ನಿಜವಾದ ನಾಲ್ಕನೆಯ ಮುತ್ತು. ಪಂಚಪೀಠಗಳಲ್ಲಿಯೇ ಐದನೆಯದಾದಂತಹ ಕಾಶಿ ಕ್ಷೇತ್ರದಿಂದ ರುದ್ರ ಹಳದಿ ಧ್ವಜದ ಸಂಕೇತವಾಗಿ ಹೆಣ್ಣು ತಾನು ಹುಟ್ಟಿ ಹಾಲುಂಡು ಬೆಳೆದ ತವರು ಮನೆಯಿಂದಲಾದರೂ ಅಥವಾ ತಾನು ಗಂಡನ ಮನೆಗೆ ಹೋಗುವಂತಹ ಗಂಡನ ಮನೆಯಿಂದಲಾದರೂ ತಾಳಿ ಬಾಳು ಎಲೆ ಎಣ್ಣೆ ಎಂಬಂತಹ ಎರಡು ತಾಳಿಗಳು ಹೆಣ್ಣಿನ ಬಾಳಿಗೆ ನಿಜವಾದ ಐದನೆಯ ಮುತ್ತು. ಇಂತಿ ಐದು ಮುತ್ತುಗಳನ್ನು ಬಿಟ್ಟು ನಮ್ಮ ನಾರಿಮಣಿಯರು ತಮ್ಮ ನಟ್ಟು ನಡು ಮಧ್ಯದ ಹಣೆಯಲ್ಲಿ ಕುಂಕುಮವನ್ನು ಬಿಟ್ಟು ದುಷ್ಟ ಪಿಷ್ಟ ಟಿಕ್ಕಲಿಯನ್ನು ಧರಿಸುವರು. ಇದೇ ಸಂಸ್ಕೃತಿ ಮುಂದುವರಿಯುತ್ತಾ ಹೋದರೆ ನಮ್ಮ ಮದುವೆಯ ಕಾಲಕ್ಕೆ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಎಂಬ ನಾಮಾಂಕಿತವನ್ನು ಬಿಟ್ಟು ಚಿರಂಜೀವಿ ಟುಕ್ಕುಲ ಸೌಭಾಗ್ಯವತಿ ಎಂದರು ಬಂದರು ಬರಬಹುದು. ಆದ ಕಾರಣವಾಗಿ ಪ್ರಪಂಚದಲ್ಲಿಯೇ ಪವಿತ್ರವಾದಂತಹ ಪುಣ್ಯ ಭರತ ಭೂಮಿ, ಸಂಸ್ಕೃತಿಗಳ ನಾಡು ಈ ನಮ್ಮ ಕರುನಾಡು, ಕರುನಾಡಿನ ಒಡೆಯ ಗುರುಕೊಟ್ಟುರೇಶ. ಇಂತಹ ಗುರುವು ಕರುಣಿಸಿರುವಂತಹ ಐದು ಮುತ್ತುಗಳನ್ನು ಹೊಂದಿ ಉದಯ ಕಾಲದಳೆದ್ದು ಪತಿಯ ಪಾದಕ್ಕೆ ಶಿರಮಾಗಿ ಬಗಿ ಮಣಿಯುವಂತಹ ಮುತ್ತೈದೆಯ ಮುಖವನ್ನು ನೋಡಲೆಷ್ಟು ಚಂದ ದೇವ, ಭದ್ರ ಕಾಳಿಯ ರಮಣ ಜಲದಂಕಮಲ್ಲ. ಈ ನಿನ್ನ ಪವಾಡವು ಅಂದಿಗೂ ಉಂಟು, ಇಂದಿಗೂ ಉಂಟು, ಇವತ್ತಿಗೂ ಉಂಟು. ಇಲ್ಲ ಎಂದು ಹೇಳುವ ಶತದ್ರೋಹಿಗಳಿಗೆ ನೀನೇ ಗಂಡ ಕಡೆ ಕಡೆ.